ಅಯ್ಯೋ, ಇನ್ನೇನ್ ಕಟಾವ್ಗ್ ಬಂದಿದ್ದ ಎಲ್ಲಾ ಬೆಳೆ ನಾಶ ಮಾಡುವಲ್ಲಪ್ಪ ಹಂದಿಗಳು.
ಬಹಳಷ್ಟು ರೈತರು ಈ ತರ ಕಷ್ಟನ ಅನುಭವಿಸ್ತಾ ಇದ್ದಾರೆ. ಒಂದ್ ಕಡೆ ಬೆಳೆಗೆ ಒಳ್ಳೆ ಬೆಲೆ ಇಲ್ಲ, ಇನ್ನೊಂದ್ ಕಡೆ ಕಾಡಂದಿಗಳ ಕಾಟ. ಆ ಕೋಪದಲ್ಲಿ ರೈತರು ತಗೊಳ್ಳೋ ನಿರ್ಧಾರ ಹೊಲದ ಸುತ್ತ ಕರೆಂಟ್ ಬಿಡೋದು. ಹಂದಿಗಳಿಗೆ ತಿನ್ನೋ ಪದಾರ್ಥದಲ್ಲಿ ಸಿಡಿ ಮದ್ದಿಡೋದು. ಇದರಿಂದ ರೈತರಿಗೆ ನಾಶ ಆಗಿರೋ ಬೆಳೆ ಅಂತೂ ವಾಪಸ್ ಬರಲ್ಲ. ಆದ್ರೆ ಆಹಾರ ಹುಡ್ಕೊಂಡ್ ಬಂದ ಮೂಕ ಪ್ರಾಣಿಗಳ ಪರಿಸ್ಥಿತಿ ಏನಾಗುತ್ತೆ ಗೊತ್ತಾ?
ರೇ ಗ ಮ.
ಹಾಗಾದ್ರೆ ಇದಕ್ಕೆಲ್ಲ ಪರಿಹಾರನೇ ಇಲ್ವಾ? ಖಂಡಿತ ಇದೆ. ಅದುವೇ ಡಾಕ್ಟೋಬ್ಯಾಂಡ್ ಆರ್ಗ್ಯಾನಿಕ್ ವೈಲ್ಡ್ ಬೋರ್ ರಿಪೆಲೆಂಟ್. ಈ ತರ ಸಮಸ್ಯೆಗೆ ಇದುವೇ ರಾಮಬಾಣ.